ಮಾವ, ಹೋದ್ವಾರ ರೇಷನ್ ಅಂಗಡಿಯವ್ರು ಬಂದಿದ್ರು. ಅವ್ರು ಬಂದು ನಿಮ್ಮ ಮಾವನ ಹತ್ರ ಸಾಲ ಕಟ್ಟು ಅಂತ ಹೇಳು ಅಂತ ಹೇಳಿ ಹೋದ್ರು ಮಾವ.
ಹೌದಮ್ಮ, ಪಾಪ ಆ ಸಾಹುಕಾರರು ನಮಗೆ ಸಾಲ ಕೊಟ್ಟು ನಮ್ಮ ಮನೆಯವರಿಗೂ ಅಡ್ಡಾಡುವಂತಾಯಿತಲ್ಲಮ್ಮ ಅವರ ಪರಿಸ್ಥಿತಿ.
ಅದಕ್ಕೆ ಯಾಕೆ ಅಷ್ಟು ಚಿಂತೆ ಮಾಡ್ತಿದ್ರಿ ಮಾವ? ಹೇಗಿದ್ದು ಮೆಕ್ಕೆಜೋಳ ಮಾರಿದ ಹಣ ವಿನೋದ್ ಕಡೆನೇ ಇದೆ, ಅವನನ್ನು ಕರೆದು ಹಣ ಕೇಳಿ.
ವಿನೋದನನ್ನು ಕರೆಯುತ್ತೇನೆ. ವಿನೋದ್, ವಿನೋದ್,
ಓಹೋ, ರಾಮಣ್ಣನವರು ಈ ಮನೆಯ ಮರ್ಯಾದೆಯನ್ನು ಬೀದಿಗೆ ತಂದ ಮಹಾಪುರುಷರು ಮತ್ಯಾವ ಪುಣ್ಯ ಕಾರ್ಯ ಮಾಡಲು ಇಲ್ಲಿಗೆ ಬಂದಿರುವರು?
ವಿನೋದ್, ನಾಲಿಗೆ ಹರಿತವಾದರೆ ನೋವಿನ ಇರಿತವನ್ನು ತಾಳಲಾಗದು ವಿನೋದ್, ತಾಳಲಾಗದು. ವಿನೋದ್, ಸುಮ್ಮನೆ ಚುಚ್ಚಿ ಚುಚ್ಚಿ ನನ್ನನ್ನು ಕೊಲ್ಲಬೇಡಪ್ಪ, ಮಾತನಾಡು.
ನಿನ್ನ ಪುರಾಣ ಸಾಕು ಮಾಡು, ನನ್ನ ಕರೆದ ವಿಷಯ ಏನೆಂದು ಹೇಳು.
ವಿನೋದ್, ಬೀಜ ಗೊಬ್ಬರಕ್ಕಾಗಿ ಅಂಗಡಿ ಅವರ ಹತ್ತಿರ ಸಾಲ ಮಾಡಿದ್ದೆ. ಅವರು ಮನೆಗೆ ಬಂದು ಹೋಗಿದ್ದಾರೆ. ಸಕಾಲದಲ್ಲಿ ಸಾಲ ಕಟ್ಟದಿದ್ದರೆ ಮಾತಿಗೆ ತಪ್ಪಿದ ರಾಮಣ್ಣ ನಾನಾಗಿ ಬಿಡುತ್ತೇನಪ್ಪ.
ಅದಕ್ಕೆ ನಾನೇನು ಮಾಡಲಿ?
ವಿನೋದ್, ನೀನೇನು ಮಾಡೋದು ಬೇಡಪ್ಪ. ನನಗೆ 1 ಲಕ್ಷ ರೂಪಾಯಿ ಹಣ ಕೊಡು ಅವರ ಸಾಲ ಕಟ್ಟಲಿಕ್ಕೆ.
ಏನಿವರು ದುಡಿದಿಟ್ಟಿದ್ದಾನೆ ಲಕ್ಷ ಕೊಡಲು? ಕೇಳಲಿ, 1 ಲಕ್ಷವಲ್ಲ 1 ರೂಪಾಯಿನೂ ಕೊಡುವುದಿಲ್ಲ.
ಏನ್ರಿ ಶನಿ ತೊಲಗಿದ್ವು ಅಂದ್ರೆ ಮತ್ತೆ ಒಕ್ಕರ್ಸ್ಕೊಂಡು ಬಿಟ್ವಲ್ಲ, ನಾಚಿಕೆ ಆಗಲ್ವಾ ಇವ್ರಿಗೆ ಇಲ್ಲಿಗೆ ಬರೋದಕ್ಕೆ?
ಏ ಸುಧಾ, ನಾಚಿಕೆ ನನಗ್ಯಾಕಾಗಬೇಕು? ಇದೇನು ನಿಮ್ಮ ಅಪ್ಪನ ಮನೆಯಲ್ಲ.
ಏನೇ ನಮ್ಮಪ್ಪನ ಮನೆ ಬನ ಮನೆ ಅಂತ ಮಾತಾಡ್ತೀಯ? ಇನ್ನೊಂದು ಸಾರಿ ನಾಲಿಗೆ ಹರಿಬಿಟ್ರೆ ಕೆನ್ನೆ ಬಾರಿಸ್ತೀನಿ, ಹುಷಾರ್.
ಏನಂತೆ, ನೀನು ನನ್ನ ಕೆನ್ನೆ ಬರೆಸ್ತೀಯ? ಏನೋ ಚಿಕ್ಕವಳು ಇಲ್ಲಿವರೆಗೂ ಮಾತನಾಡ್ಲಿ ಅಂತ ಸುಮ್ಮನಿದ್ರೆ ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀಯ?
ಅವಳ ಮೇಲೆ ಕೈ ಮಾಡಬೇಡ, ಅವಳು ಸಣ್ಣವಳು. ಅವಳು ಏನೇ ಅಂದರೂ ನೀನು ಸುಧಾರಿಸಿಕೊಂಡು ಹೋಗಬೇಕಮ್ಮ.
ಆಹಾ, ಮಾಡೋದೆಲ್ಲ ಮಾಡಿ ಏನ್ ನಾಟಕ ಮಾಡ್ತಾನೆ? ಮಾವ ಸೊಸೆ ಇಬ್ರು ಪಾಡ್ ಕೂಡಿದ್ದಾರೆ.
ಸುಧಾ, ಬಾಯಿ ಬಿಗಿ ಹಿಡಿದುಕೊಂಡು ಮಾತಾಡು. ಇದೇನು ನಿಮ್ಮ ಅಪ್ಪನ ಮನೆಯಲ್ಲ, ಈ ಮನೆ ಕಟ್ಟಿದ್ದು ನನ್ನ ರಾಮಣ್ಣ ಮಾವ. ಅಂತಾಗ ಈ ಮನೆಯಲ್ಲಿ ನಿನಗೆ ಎಷ್ಟು ಅಧಿಕಾರವಿದೆಯೋ ಆದ್ರೆ ಎರಡರಷ್ಟು ಅಧಿಕಾರ ನನಗೂ ಇದೆ.
ಅಧಿಕಾರ ಇದ್ರೆ ಯಾವ್ದಾದ್ರು ಮೂಲೆಯಲ್ಲಿ ಬಿದ್ದಿರ್ಬೇಕು, ಅದನ್ನು ಬಿಟ್ಟು ನಮ್ಗೆ ಕಾಟ ಕೊಡ್ತೀರಾ? ಈ ಮೂರು ಬಿಟ್ಟವ್ರ ಹತ್ರ ಏನ್ರಿ ಮಾತು?
ಅಯ್ಯೋ ಅಯ್ಯೋ, ಅಡವಿಯಲ್ಲಿ ಅಂಡು ಬಿಡಿಸಿ ಕಣಿವೆಯಲ್ಲಿ ಕಲ್ಲು ಹೊತ್ತು ಕಷ್ಟಪಟ್ಟು ಕಟ್ಟಿದ ಈ ಮನೆಯಲ್ಲಿ ರಾಮಣ್ಣನಿಗೆ ಇಂದು ಬೆಲೆ ಇಲ್ಲ. ಹೌದು, ಎಲ್ಲಿಯ ಬಂದು ನಿಂತಿತೋ ಈ ರಾಮಣ್ಣನ ಮನೆತನದ ಪರಿಸ್ಥಿತಿ. ಕಾಯಕವೇ ಕೈಲಾಸವೆಂದು ಹಗಲು ರಾತ್ರಿ ದುಡಿಯು ಈ ರಾಮಣ್ಣನಿಗೆ ಈ ಮನೆಯಲ್ಲಿ ಬೆಲೆ ಇಲ್ಲ. ತಮ್ಮನನ್ನು ಸಾಲ ಕಟ್ಟಲು ಹಣ ಕೇಳಿದರೆ ನೀನೇನು ದುಡಿದಿಟ್ಟಿರುವೇನೋ ಅಂದು ಬಿಟ್ಟ. ಗಾಯತ್ರಿ, ಗಾಯತ್ರಿ, ಕೇಳಿದೆಯಾ ನಿನ್ನ ಮೈದನ ನಾಡಿದ ಮಾತುಗಳನ್ನು?
ದುಃಖಿಸಬೇಡಿ ಮಾವ, ದುಃಖಿಸಬೇಡಿ. ನಿಮ್ಮ ಜೊತೆ ಯಾರು ಇದ್ರು ಇರ್ದೇ ಇದ್ರು ಪರವಾಗಿಲ್ಲ, ನಾನ್ ನಿಮ್ಮ ಜೊತೆ ಕೊನೆವರೆಗೂ ಇರ್ತೀನಿ ಮಾವ, ಇರ್ತೀನಿ.
ಏನಾಯ್ತಣ್ಣ, ಏಕೆ ದುಃಖಿಸುತ್ತಿರುವೆ? ಯಾರಾದರೂ ನಿಮ್ಮ ಮನಸ್ಸಿಗೆ ನೋವಾಗುವಂತೆ ಮಾತನಾಡಿದರೆ ಅಣ್ಣ, ಅವನ ನಾಲಿಗೆಯನ್ನು ಕತ್ತರಿಸಿ ನರಕಕ್ಕೆ ಕಳಿಸುತ್ತೇನೆ. ಅಣ್ಣ, ಯಾರಾದರೂ ನಿನಗೆ ಏನಾದರೂ ಅಂದರೆ?
ಇಲ್ಲಪ್ಪ, ಏನು ಇಲ್ಲ ವಿಕ್ರಮ್, ಯಾರು ಏನು ಅಂದಿಲ್ಲ. ನಿನ್ನತ್ತಿಗೆ ನೆನಪಾಗಿ ಕಣ್ಣಲ್ಲಿ ನೀರು ಬಂತ ಅಷ್ಟೇ. ವಿಕ್ರಮ್, ನನಗೆ ಆಯಾಸವಾಗಿದೆ, ನಾನು ಒಳಗಡೆ ವಿಶ್ರಾಂತಿ ಪಡೆಯುತ್ತೇನೆ, ನೀವು ಬನ್ನಿರಪ್ಪ.
ರೀ, ಮಾವನವರು ಚಿಂತೆ ಮಾಡುವುದನ್ನ ನಾನು ಹೇಳ್ತೀನಿ ಕೇಳಿ. ನಿನ್ನೆ ದಿನ ಆ ದಿನಸಿ ಎರಡು ಸಾಹುಕಾರ ಬಂದಿದ್ರು. ಬಂದು ನಿಮ್ಮ ಮಾವನಿಗೆ ಸಾಲ ಕಟ್ಟು ಅಂತ ಹೇಳಿದ್ರು. ಅದನ್ನೇ ಮಾವನವರು ಚಿಂತೆ ಮಾಡ್ತಾ ಇದ್ದಾರೆ.
ಹೌದು ಯಮುನಾ, ಅಂಗಡಿ ಸಾಹುಕಾರರು ನನಗೆ ಭೇಟಿಯಾಗಿ ವಿಷಯ ತಿಳಿಸಿದರು. ನಾನು ಸಾಲ ಕಟ್ಟುವ ಚಿಂತೆಯಲ್ಲೇ ಇದ್ದೇನೆ.
ಅದಕ್ಕೆ ಯಾಕೆ ಅಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಿ? ಹೇಗಿದ್ರು ನನ್ನ ಹೆಸರಿಗೆ ಒಂದು ಮನೆ ಇದೆ, ಆ ಮನೆಯನ್ನ ಮಾರಿ ಸಾಲ ಕಟ್ಟಿಬಿಡಿ ಅಲ್ಲ.
ಬೇಡ ಯಮುನಾ, ಅದು ನಿನ್ನ ತಂದೆ ತಾಯಿ ಬಾಳಿದ ಮನೆ, ಆ ಮನೆ ಮಾರುವುದು ಬೇಡ. ನನ್ನ ಸ್ನೇಹಿತರ ಹತ್ತಿರ ಸಾಲ ಕೇಳಿದ್ದೇನೆ, ಅವನು ಕೂಡ ಹಣ ಕೊಡಲು ಒಪ್ಪಿದ್ದಾನೆ.
ಏನು, ನಿಮ್ಮ ಸ್ನೇಹಿತ ಹಣ ಕೊಡಲು ಒಪ್ಪಿದ್ದೆ? ಆಪತ್ ಕಾಲದಲ್ಲಿ ಆಪತ್ ಬಾಂಧವನಾಗಿ ದೇವ್ರ ಬಂದ ಹಾಗೆ ಕಾಪಾಡ್ದ. ನನಗಂತೂ ತುಂಬಾ ಸಂತೋಷವಾಗ್ತಿದೆ ರೀ.
ನಿಜ ಯಮುನಾ, ಆಘಾತದಿಂದ ಹೊರಗೆ ಬಂದಿರುವ ನನ್ನ ಅಣ್ಣನನ್ನು ನಾವು ಚೆನ್ನಾಗಿ ನೋಡಿಕೊಳ್ಳಲೇಬೇಕು.
ನೀವು ಅದರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆನೇ ಇಲ್ಲ ರೀ. ಮಾವನನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿನ ಹಾಗೆ ನೋಡ್ಕೊಳ್ತೀನಿ, ಆಯ್ತೇನು?
ಸತಿ ಸಂಸಾರದ ಜ್ಯೋತಿ ಎಂದು ದೊಡ್ಡವರು ಹೇಳಿದ ಮಾತು ಧನ್ಯ. ನಿನ್ನನ್ನು ಹೆಂಡತಿಗೆ ಪಡೆದ ನಾನೇ ಧನ್ಯ ಯಮುನಾ, ನಾನೇ ಧನ್ಯ.
ಇಲ್ಲ ರೀ, ನಿಮ್ಮಂಥ ಪತಿ ದೇವರನ್ನ ಪಡೆಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯವನ್ನ ನಾನ್ ಮಾಡಿದ್ದೇನೆ.
ಇದೇ ಸಂತೋಷದಲ್ಲಿ ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಒಂದು ಸಿಹಿ ಮುತ್ತು ನೀಡುವೆಯಾ ನನ್ನ ಮನದರಸಿ.
4:30 ಆಯ್ತು, ಅಲ್ಲಿಂದ ಇಲ್ಲಿವರೆಗೂ ಬರೀ ಸಿಹಿ ಮುತ್ತು ಕೊಡಕಂತಾನೆ ಬಂದಿನಲ್ರಿ. ಒಂದ್ಸಲನು ಬ್ಯಾಸರ ಆಗ್ವಲ್ದು ನಿಮಗೆ. ಅದೇ ನಗದ್ ನೋಡ ನನ್ ಗಂಡ. ಆಯ್ತು, ನಿಮ್ಮ ಇಷ್ಟದಂತೆ ಈಗೇನೊಂದು ಸಿಹಿ ಮುತ್ತು ಬೇಕಲ್ಲ, ಅರ್ಧ ಸಿಹಿ ಮುತ್ತು ಹಾಕ್ಬಿಡ್ರ.
ಯುಗ ಯುಗಗಳು ಕಳೆದರು ನಾನೆಂದು ನಿನ್ನವನೇ, ಜಗವೇನೇ ಆಡಿದರು ನಾನಿನ್ನ ಕೈ ಬಿಡೆನು. ಯುಗ ಯುಗಗಳು ಕಳೆದರು ನಾನೆಂದು ನಿನ್ನವನೇ, ಜಗವೇನೇ ಆಡಿದರು ನಾನಿನ್ನ ಕೈ ಬಿಡೆನೆ. ಓ ಪ್ರಿಯೇ, ಈ ದೇಹ ನಿನಗೆ ಅರ್ಪಣೆ, ಓ ಪ್ರಿಯೇ, ಈ ದೇಹ ನಿನಗೆ ಅರ್ಪಣೆ.
ಯುಗ ಯುಗಗಳು ಕಳೆದರು ನಾನೆಂದು ನಿನ್ನವನೇ, ಜಗವೇನೇ ಆಡಿದರು ನಾನಿನ್ನ ಕೈ ಬಿಡೆನು.
ಯುಗ ಯುಗಗಳು ಕಳೆದರು ನಾನಿನ್ನ ಕೈ ಬಿಡೆನು, ಜಗವೇನೇ ಆಡಿದರು ನಾನಿನ್ನ ಕೈ ಬಿಡೆನು.
ಈಗಿನ ಮಾತು ನೋಡ್ಕೊಂಡು ನೀವು ಹಾಳ ಮಾಡ್ಬಿಟ್ರಿ. ಸರಿ ರೀ, ಅಡುಗೆಗೆ ಮಾಡಕ್ಕೆ ಸಮಯ ಆಯ್ತು, ಸಾಮಾನುಗಳು ತರಬೇಕು, ಬನ್ನಿ ಹೋಗೋಣ.
ಆಯ್ತು ಯಮುನಾ, ಈಗಲೇ ಹೋಗಿ ತರುತ್ತೇನೆ.
ಬೇಗ ಹೋಗಿ ಬೇಗ ಬಂದ್ಬಿಡಿ.
ಆಯ್ತು ಯಮುನಾ,
ನೀವು ಬಂದ್ಮೇಲೆ ಅಡುಗೆ ನಾನು ಶುರು ಮಾಡೋದು.
ಆಯ್ತು ಆಯ್ತು.
ಅಯ್ಯೋ ನಗದೆ, ಹೋಗ್ ಬರ್ರಿ, ಬೇಗ ಬರ್ರಿ. ಟಾಟ ಹೋಗ್ರಿ, ನಗದ್ ನೋಡ್ರಿ ಇವ್ರು.
ರಾಮಣ್ಣ, ರಾಮಣ್ಣ,
ಏಕೆ ತಮ್ಮ ಬಾ. ಯಮುನಾ, ನಿಮ್ಮ ಮಾವ ಬಂದಿದ್ದಾನೆ, ಕುಡಿಯಲಿ ನೀರು ತಂದು ಕೊಡಮ್ಮ.
ಬೇಡ ರಾಮಣ್ಣ.
ಮಾವನವರು.
ಯಮುನಾ, ಚೆನ್ನಾಗಿರುವೆ ತಾನೆ?
ಹ್ಞೂ, ನಾನೇನೋ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹಾ,
ಹೌದು. ಇಷ್ಟು ದೂರ ಏನು ನಿಮ್ಮ ಪಯಣ?
ಮುಂದಿನ ವಾರ ನಾಗರ ಪಂಚಮಿ ಹಬ್ಬವಿದೆಯಲ್ಲ ಯಮುನಾ, ಹಬ್ಬಕ್ಕೆ ಕರೆಯಲು ಬಂದೆ.
ಇಲ್ಲ ಮಾವ, ನಾನು ಹಬ್ಬಕ್ಕೆ ನಿಮ್ ಜೊತೆ ಬರೋದಿಲ್ಲ.
ನೋಡಿ ರಾಮಣ್ಣ, ಪ್ರತಿ ವರ್ಷ ಕುಣಿದಾಡಿ ಹಬ್ಬ ಮಾಡಿದ್ದಾಳೆ, ಈಗ ನೋಡಿದರೆ ತವರಿಗೆ ಬರುವುದಿಲ್ಲ ಎನ್ನುತ್ತಿದ್ದಾಳೆ. ನೀವಾದರೂ ಹೇಳಿ ರಾಮಣ್ಣ.
ಯಮುನಾ, ನಾಗರ ಪಂಚಮಿ ಹಬ್ಬಕ್ಕೆ ತವರು ಮನೆಯವರು ಹೆಣ್ಣು ಮಕ್ಕಳನ್ನು ಕರೆಸಿಕೊಳ್ಳಬೇಕೆಂಬ ಆಸೆ ಇರುತ್ತದೆ. ಹೋಗಿ ಬಾರಮ್ಮ.
ಮಾವ, ನನ್ನ ತವ್ರ ಮನೆಗೆ ಹೋಗ್ಲಿಕ್ಕೆ ಯಾಕೋ ನನ್ನ ಮನಸ್ಸು ಒಪ್ತಿಲ್ಲ. ನಾನು ಇಲ್ಲೇ ಇದ್ದು ನಿಮ್ಮೆಲ್ಲರ ಜೊತೆ ಹಬ್ಬ ಮಾಡ್ತೀನಿ. ದಯವಿಟ್ಟು ನನ್ನ ತವರಿಗೆ ಹೋಗೋದಿಲ್ಲ.
ಅಣ್ಣನ ಸ್ಥಾನದಲ್ಲಿ ನಿಂತು ಕರೆಯಲು ಬಂದಿದ್ದೇನೆ, ಹಠ ಮಾಡಬೇಡ ಯಮುನಾ. ನಿನ್ನನ್ನು ಬಿಟ್ಟರೆ ನನಗೆ ಯಾರಿದ್ದಾರೆ?
ಯಮುನಾ, ಅವನಷ್ಟು ಕೇಳಿಕೊಳ್ಳುತ್ತಿದ್ದಾನೆ, ಹೋಗಿ ಬಾರಮ್ಮ.
ಮಾವ, ನನಗೆ ಯಾಕೋ ಇವ್ರ ಜೊತೆ ಹೋಗ್ಲಿಕ್ಕೆ ಮನಸ್ಸು ಒಪ್ತಿಲ್ಲ. ಇಲ್ಲೇ ಇದ್ದು ನಿಮ್ ಜೊತೆ ಹಬ್ಬ ಮಾಡ್ತೀನಿ ಅಂದ್ರು ನನ್ನ ಮಾತನ್ನು ನೀವು ಕೇಳ್ತಿಲ್ವಲ್ಲ ಮಾವ. ನಾನು ಇಲ್ಲಿ ಬಿಟ್ಟು ಎಲ್ಲಿಗೆ ಹೋಗಲ್ಲ, ಹೋಗಲ್ಲ, ಹೋಗಲ್ಲ ಅಷ್ಟೇ.
ಹಾಗೆಲ್ಲ ಹಠ ಮಾಡಬಾರದು ಯಮುನಾ. ನಿಮ್ಮ ಮಾವ ಪ್ರೀತಿಯಿಂದ ಕರೀತಿದ್ದಾನೆ, ನಾನೆಲ್ಲ ವಿಕ್ರಮನಿಗೆ ಹೇಳ್ತೇನೆ, ನೀನು ಹೋಗಿ ಹಬ್ಬ ಮಾಡಿಕೊಂಡು ಬಾರಮ್ಮ.
ಸರಿ ಮಾವ, ನೀವಿಷ್ಟು ಹೇಳ್ತಿದ್ದೀರಿ ಅಂದಮೇಲೆ ನಾನು ಹೋಗಿ ಬರ್ತೀನಿ. ಹಾಗೆ ಆದಷ್ಟು ಬೇಗ ನನ್ನ ಗಂಡನನ್ನ ಊರಿಗೆ ಕಳಿಸ್ಬಿಡಿ, ಆಯ್ತಾ?
ಆಯ್ತು ಯಮುನಾ, ಹೋಗಿ ಬಾ, ಚೆನ್ನಾಗಿರು.
ನಾನಿನ್ ಹೋಗಿ ಬರ್ಲಾ?
ನಿಮ್ಮಿಂದ ಉಪಕಾರವಾಯಿತು ರಾಮಣ್ಣ, ನಾವಿನ್ನು ಬರುತ್ತೇವೆ. ಹಾ ಯಮುನಾ, ಹೊರಡೋಣವೇ?
ವಿನೋದಣ್ಣ, ವಿನೋದಣ್ಣ,
ಏನು ವಿಶೇಷ
ಸಾವ್ಕಾರ ಹೇಳ್ ಕಳ್ಸ್ಯಾರ್ರಿ, ನೀವು ಮಿಲ್ಲಿಗೆ ಹೋಗಿ ಟೇಬಲ್ ಮೇಲೆ ಫೈಲ್ ತಗೊಂಡು ಸಾವ್ಕಾರ ಮನೆಗೆ ಬರ್ಬೇಕಂತ್ರಿ. ನಾನು ಸುಧಾವ್ ಕರ್ಕೊಂಡು ಹೋಗ್ಕಂಡ್ರಿ.
ಸುಧಾ? ಆಯ್ತು ಸುಧಾ, ನೀನು ಸಿದ್ದನ ಜೊತೆಗೆ ಹೋಗು.
ಆಯ್ತು, ನಾನು ಹೋಗಿರ್ತೀನಿ, ನೀವು ಬೇಗ ಬಂದ್ಬಿಡಿ.
ಸುಧಾವ, ಒಂದಿಟ್ಟು ನಿಮ್ ದೊಡ್ಡ ಮಾವ ಒಂದಿಟ್ಟು ಹೇಳವ.
ಅವನ್ಯಾವ ದೊಡ್ಡ ಮನುಷ್ಯ ಅಂತ ನಾನು ಅವನಿಗೆ ಹೇಳ್ಬೇಕು. ನಡೆಸಿದ್ದ ನೀನು ಹೋಗೋಣ.
ನಡಿವ, ನಮ್ಮ ಅಪ್ಪನ ಹೋಗ್ಬೇಕಾಗೈತೆ.
ವಿನೋದ್, ಹಾಗೆಲ್ಲ ಕರೆದ ತಕ್ಷಣ ಹೆಣ್ಣು ಮಕ್ಕಳನ್ನು ಒಂಟಿಯಾಗಿ ಕಳಿಸಬಾರದು. ಆ ಸಾಹುಕಾರ ಒಳ್ಳೆಯವನಲ್ಲ.
ಮೊದಲು ನೀನು ಒಳ್ಳೆಯವನಾಗಿ ಆಮೇಲೆ ಮತ್ತೊಬ್ಬರ ಬಗ್ಗೆ ಮಾತನಾಡು.
ನನಗೆ ನೀನೇನೇ ಅಂದರೂ ಕೋಪವಿಲ್ಲ, ಆದರೆ ನಿನ್ನ ಸಂಸಾರ ಹಾಳಾಗಬಾರದೆಂದು ಹೇಳಿದನಷ್ಟೇ. ವಿನೋದ್, ಆ ಸಾಹುಕಾರನ ಸಾಹಸವನ್ನು ಬಿಟ್ಟು ಬಿಡಪ್ಪ.
ನಿನ್ನ ಮಾತು ಕೇಳಿದರೆ ನಾನು ಬಡವನಾಗಿ ಇರಬೇಕಾಗುತ್ತದೆ. ಅವರಂತೆ ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲು ಸಹಕಾರ ನೀಡುತ್ತಿದ್ದರ. ಅದು ಅಲ್ಲದೆ ನಾನು ಕೇಳಿದಾಗ ಕೇಳಿದಷ್ಟ ಹಣ ಕೊಡುವ ದೇವರವರು. ಮಿಸ್ಟರ್ ರಮಣ್ಣ, ನಿನ್ನ ಸಹವಾಸ ಬಿಡುತ್ತಾರೆ ಹೊರತು ಅವರ ಸಹವಾಸವನ್ನಲ್ಲ. ಬರುತ್ತೇನೆ.
ಇದರಲ್ಲೇನೋ ಮೋಸವಿದೆ. ನಾನು ಹೋಗಿ ನನ್ನ ಕುಟುಂಬವನ್ನು ಕಾಪಾಡಲೇಬೇಕು. ನನ್ನ ಗಾಯತ್ರಿಗೆ ಕೊಟ್ಟ ಮಾತನ್ನು ನಾನು ಉಳಿಸಿಕೊಳ್ಳಲೇಬೇಕು. ಹೇ ದೇವಾ ಮಾರುತೇಶ್ವರ, ನೀನೇ ಕಾಪಾಡಪ್ಪ ನನ್ನ ಕುಟುಂಬವನ್ನು.
ಮಣಿ ಮಣಿ ಮಾಣಿಕ್ಯ, ರಂಟಿ ರಾಮನ ಬದುಕನ್ನು ಬುಡ ಮೇಲೆ ಮಾಡಿದ ಚಾಣಕ್ಯ.
ರಾಜೇಂದ್ರನಿಗೆ ಜೈಕಾರ ಹಾಕಿದರೆ ಸ್ನೇಹಕ್ಕೆ ಬದ್ಧ, ತಿರುಗಿ ಬಿದ್ದರೆ ವೈರಿಯ ಸಾವು ಶತಸಿದ್ಧ.
ಅಜ್ಜ ಮುತ್ತಜ್ಜನ ಕಾಲದಿಂದಲೂ ನಮ್ಮನ್ನು ಕೈ ಹಿಡಿದು ಮೇಲಕ್ಕೆತ್ತಿದೆ ಅದೃಷ್ಟ. ರಾಮಣ್ಣನನ್ನು ಅವನ ಹೆಂಡತಿಯನ್ನು ಕಳೆದುಕೊಂಡು ನೂರಾದೃಷ್ಟ.
ಸಮಾಜದಲ್ಲಿ ಅಕ್ರಮವಾಗಿ ಸಂಪಾದಿಸುವನೇ ಶ್ರೀಮಂತ ಇಲ್ಲಿ ಶ್ರೇಷ್ಠ, ನ್ಯಾಯ ಮಾರ್ಗದಲ್ಲಿ ದುಡಿಯುವ ಬಡವ ಇಲ್ಲಿ ನಿಕೃಷ್ಟ.
ಕಲಿಕಾಲದಲ್ಲಿ ಕುಣಿದಾಡುತ್ತಿದೆ ನೋಟು,
ಆಚೆಗೆ ಬಿದ್ದು ಮಾರುವರಲ್ಲಿ ಓಟು,
ನಮ್ಮಂತ ಕಾಲಧನಿಕರಿಗೆ ಹೊಡೆಯುವುದು ಜಕಾಪಟ್ಟು.
ಬಡ ಭಿಕಾರಿಗಳು ಕಾಯಬೇಕು ನಮ್ಮ ಮನೆಯ ಗೇಟ್.
ಎಗುರಾಡಿದರ ಸದ್ದಿಲ್ಲದ ಕೈಗೆ ಬರುವುದು ಭಿಕ್ಷೆಯ ತಾಟ. ರಾಜೇಂದ್ರ, ಬರುವ ಸುಧಾಳಿಗೆ ಆಸ್ತಿಯೆಲ್ಲ ನಿನ್ನ ಹೆಸರಿಗೆ ಮಾಡುತ್ತೇವೆ ಎಂದು ಹೇಳು. ನಾನು ಆ ವಿನೋದನಿಗೆ ಇಲ್ಲದ ಕತೆ ಕಟ್ಟಿ ನಿನ್ನನ್ನು ಕೋಟ್ಯಾಧೀಶನನ್ನಾಗಿ ಮಾಡುತ್ತೇನೆ ಎಂದು ನಂಬಿಸಿ ಕರೆದುಕೊಂಡು ಬರುತ್ತೇನೆ.
ಸರಿ ಅಣ್ಣ, ಆಯಿತು, ನೀ ಹೇಳಿದಂತೆನೆ ಮಾಡುವೆ.
ಹಲೋ ರಾಜೇಂದ್ರ,
ನಿನ್ನ ಆಸೆ ಈಡೇರುವ ಕಾಲ ಬಂದಾಯಿತು. ರಂಟಿ ರಾಮಣ್ಣನ ಸರ್ವಾಸ್ತಿ ನಿನ್ನ ಕೈ ಸೇರುವ ಹೊತ್ತಾಯಿತು.
ಇದಕ್ಕೆ ವಿನೋದ ಸಹಿ ಮಾಡ್ಬೇಕಲ್ಲ?
ಮಣಿ ಸಾಹುಕಾರನ ಮಾತೆ ಮುತ್ತು, ಮೊದಲಾಗಿ ಸಹಿ ಮಾಡಿ ಆ ವಿರೋಧನಾಗುವನು ಸುಸ್ತು. ಆಮೇಲೆ ಸರಳವಾಗಿ ಕೈ ಸೇರುವುದು ಆ ರಂಟಿ ರಾಮಣ್ಣನ ಸರ್ವ ಸಂಪತ್ತು.
ತುಂಬಾನೇ ಸಂತೋಷ ಆಯ್ತು. ಸಂಪತ್ತನ್ನು ಸಂಪಾದಿಸೋ ಆಸೆ ಇತ್ತು, ಅದು ನಿಮ್ಮಿಂದ ನೆರವೇರಿತು. ನಮ್ಮಿಬ್ಬರ ಪ್ರೀತಿಯನ್ನು ಕಂಡು ಬೆರಗಾಗ್ಬೇಕು ಈ ಜಗತ್ತು.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ.
ಸಿದ್ಧ,
ಯಪ್ಪ, ಖಾಲಿ ಬಿದ್ರಿ ಹೇಳಿ ಸೌಕರ್ಯ.
ವಿನೋದನ ಹತ್ತಿರ ಸಹಿ ಮಾಡಿಸು.
ಆತ್ರಿ ಸೌಕರ್ಯ.
ಸುಧಾ, ನಾನು ಸಹಿ ಮಾಡಲಿ?
ಏನು ವಿಚಾರ ಮಾಡ್ಬಿಡಿ, ಸಹಿ ಮಾಡಿ.
ಕೊಡು ಸಿದ್ಧ, ಸಹಿ ಮಾಡುತ್ತೇನೆ.
ಸಿದ್ಧ, ಹಾಗೆ ಸುಧಾಳ ಕಡೆಯಿಂದನೂ ಸಹಿ ಮಾಡಿಸು.
ಆತ್ರಿ ಸುಧವ, ಬಗೆ ಹರಿತಗವ ನೀನು ಶಾಂತಿ.
ಏನಲೆ ಅದಂದದ್ದು?
ಏನಿಲ್ರಿ ಅಪ್ಪ, ಶುಭ ಕಾಲ ಬಂತು, ಸಹಿ ಮಾಡ ಸುಧವ್ವ ಅಂದ್ರಿ, ಸಹಿ ಮಾಡುವ ಸುಧವ್ವ.
ಸಿದ್ಧ, ಹಾಗೆ ಕಾಗದ ಪತ್ರದಲ್ಲಿ ಮುಖ್ಯವಾಗಿರುವ ವಿಷಯವನ್ನು ಓದಿ ಹೇಳು.
ನಾ ಇರೋದ ಅದಕ್ಕಲ್ರಿ, ಓ ಹೇಳ್ತಾನೆ ಕೇಳ್ರಿ. ನಮ್ಮ ಮನೆಯ ಅಡಚಣೆ ಹಾಗೂ ಇತರ ಸಾಲ ಕಟ್ಟುವ ಸಂಬಂಧ ನಮಗ ಸಂಬಂಧಪಟ್ಟ 15 ಎಕರೆ ಜಮೀನು ಅಬಾಬಾಬಾಬಾ ಯಾರ ಮನೆ ಮುರಿಬೇಕಂತ ಮಾಡ್ಯಾರ ಅಪ್ಪ ಅವ್ರ. ಶ್ರೀ ಮಣಿ ಸಾವುಕಾರ ದಕ್ಕ ಖರೀದಿಗೆ ನಾವು ಆತ್ಮ ಸಂತೋಷದಿಂದ ಒಪ್ಪಿ ಸಹಿ ಮಾಡಿ ಕೊಟ್ಟಿದ್ದೇವೆ.
ಸೌಕರ್ಯ, ಇದೇನಿದು? ಆಸ್ತಿಯನ್ನ ನನ್ನ ಹೆಸರು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಹೆಸರು ಮಾಡ್ಕೊಂಡಿದ್ದೀರಲ್ಲ.
ಮೋಸ ಯಾವುದು ಮೋಸ? ನನ್ನ ಮಾತನ್ನು ನಂಬಿ ನೀನು ನಿನ್ನ ಗಂಡ ಮಾವನಿಗೆ ಮಾಡಿದ್ದು ಮೋಸ.
ದುರಾಸೆ ತುಂಬಿದ ನಿನ್ನಂತವರನ್ನು ಇಟ್ಟುಕೊಂಡಿದ್ದು, ಆ ವಿಕ್ರಮನ ಮನೆ ಮೇಲೆ ಕಟ್ಟಿದ್ದು ದೇಶ.
ಇದು ನಮ್ಮಂತ ದುಷ್ಟರೇ ತುಂಬಿರುವ ದೇಶ. ಕೈಗೊಂಬೆ ಆಗಿರುವ ನಿನ್ನಿಂದ ರಾಮಣ್ಣನ ಮನೆತನವಾಯಿತು ಸರ್ವನಾಶ. ಕಾಶಿನಾಶಕ್ಕಾಗಿರುವ ನಿನ್ನಂತವರನ್ನು ನಾವು ಕಳಿಸುತ್ತೇವೆ ಕೈಲಾಸ.
ದೇವರಂತ ಅಣ್ಣನಿಗೆ ಮೋಸ ಮಾಡಿದೆ. ತುಂಬಿದ ಮನೆ ಒಡೆದು ರಂಟಿ ರಾಮಣ್ಣನ ಮನೆತನದ ಗೌರವವನ್ನು ಬೀದಿಗೆ ತಂದೆ. ಲೇ ಸುಧಾ, ನೀನು ಎಣ್ಣೆಲ್ಲ ಕಣೆ ಎಮ್ಮಾರಿ. ಏ ಸಾಹುಕಾರ, ನಮ್ಮ ಮನೆತನವನ್ನು ಸರ್ವನಾಶ ಮಾಡಿದ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಕಟ್ಟಿ ಹಾಕಲೇ ಈ ಬಿಕಾರಿಯನ್ನು. ಅಣ್ಣ, ಇವನ ಕಣ್ಣೆದುರಿಗೆ ಈ ಅರಗಿಳಿಗೆ ಸುಖ ಕೊಡು. ಬಾರ್ಲೇ ನನ್ನೊಂದಿಗೆ.
ಯಪ್ಪ, ನಿಮ್ ಹಿಂದ ಬಿದ್ದಡ್ರಿ ಯಪ್ಪ, ಮತ್ ನಮ್ಗೇನ್ ಕೆಲಸ?
ಸುಧಾ, ಮಾತು ಸೀದ, ನಿನ್ನ ಸೌಂದರ್ಯಕ್ಕೆ ನಾನಾಗಿರುವೆ ಪೀದ. ತಡವೇಕೆ ಇಬ್ಬರು ಸೇರಿ ತೆಗೆಯೋಣ ಕಾಮದ ಅರಮನೆಯ ಕದ.
ಬೇಡಿ ಸೌಕರ್ಯ, ಇದುವರೆಗೂ ನೀವು ಹೇಳಿದಂತೆ ಕೇಳ್ಕೊಂಡು ಬಂದಿದ್ದೇನೆ. ದಯವಿಟ್ಟು ನನ್ನ ಶೀಲವನ್ನು ಏನು ಮಾಡಬೇಡಿ. ದಯವಿಟ್ಟು ನನ್ನ ಗಂಡನನ್ನು ಬಿಟ್ಬಿಡಿ.
ಬಿಟ್ಟು ಬಿಡಿ ಸುಧಾ, ನಿನಗೆ ಬಂದಿದೆ ಗಂಡನ ಮೇಲೆ ಮಮಕಾರ, ಆದರೆ ನನಗಿದೆ ಇವನ ಮೇಲೆ ಪ್ರತೀಕಾರ. ಉಪಕಾರ ಮಾಡಿದ ನಿನಗೆ ಈಗ ನಾನು ನೀಡುವೆ ಸತ್ಕಾರ. ಬಾರಲೇ
ಏ ಸಾಹುಕಾರ, ನನ್ನ ಕಟ್ಟಿದ ಕೈ ಬಿಚ್ಚಿ ನನ್ನ ಹೆಂಡತಿ ಮೇಲೆ ಕೈ ಹಚ್ಚು. ಆಗ ನೀನೊಬ್ಬ ಗಂಡಸನೆಂದು ನಾನು ಭಾವಿಸುತ್ತೇನೆ, ಇಲ್ಲವಾದರೆ ನೀನೊಬ್ಬ ಸಣ್ಣನೆಂದು ತಿಳಿದುಕೊಳ್ಳುತ್ತೇನೆ.
ಶೇಂಗ.
ಲೇ ವಿನೋದ, ಹೆಂಡತಿಯ ಮಾತು ಕೇಳಿ ನಿನ್ನ ಜೀವನ ಆಗಿದೆ ದಂಡ. ಈಗ ಪೌರುಷ ತೋರಿಸಿ ನೀನಾಗಲೇ ಪುಂಡರ ಗಂಡಲೇ. ಏಕೆಂದರೆ ನಾನೊಬ್ಬ ಶೀಲ ಸವೆಯುವ ಮಂಡ. ನಿನ್ನ ಕಣ್ಣಾರೆ ನೋಡಿ ಸಂತೋಷ ಪಡಲೇ ಬಂಡ.
ಮುಂದಕ್ಕೆ ಹೋಗ್ ಮೈಕ್.
ಕಲಿಯುಗದ ಕರ್ಣ, ಕಾಮುಕನ ಪಟ್ಟ ಕಟ್ಟಿದ ಹೆಣ್ಣಿನ ಮೇಲೆ ರಾಮನಿಗೆ ಬಂದಿದೆ ಕನಿಕರ.
ಮಾವ, ನೀವು ಮನುಷ್ಯರಲ್ಲ ಮಾವ, ದೇವರು. ನಿಮ್ಮಂತ ಒಳ್ಳೆಯವರ ಮೇಲೆ ಕಾಮುಕನ ಪಟ್ಟ ಕಟ್ಟಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಮಾವ.
ಕ್ಷಮಿಸು.
ಕ್ಷಮಿಸು ಸುಧಾ, ಈ ದಿನ ಮಣಿ ಸಾವುಕಾರನಿಗೆ ಸೊಗಸು. ಏಕೆಂದರೆ ಪ್ರೀತಿಯಿಂದ ಸಾಕಿದ ಅಣ್ಣನೆದುರಿಗೆ ತಮ್ಮ ತಿನ್ನುವನು ಚಾಟಿ ಏಟೆ. ಭದ್ರ, ಚಾಟಿ ತಂಬ ಇಲ್ಲಿ.
ಬೇಡಿ ಸಾವುಕಾರ್ರಿ, ಹೊಡೆಯಬೇಡಿ ನನ್ನನ್ನು. ನನ್ನ ಮೇಲೆ ಕೈ ಮಾಡಿದರೆ ನನ್ನ ಜೀವವೇ ಕಾಲಿಗೆ ಬೀಳುತ್ತೇನೆ.
ದೂರ ಸರಿಲೇ ಭಿಕಾರಿ. ರುದ್ರ ಭದ್ರ, ಕಂಬಕ್ಕೆ ಕಟ್ಟಿ ಹಾಕಿರಿ ಇವನನ್ನು. ಲೇ ರಾಮ, ಕಾಲಿಡಿದ ತಕ್ಷಣ ನನಗೆ ಬರುವುದಿಲ್ಲ ಮಮಕಾರ. ಏಕೆಂದರೆ ನಾನು ಈ ಊರಿನ ಸಾಹುಕಾರ. ಅಣ್ಣ ತಮ್ಮನೆದುರಿಗೆ ಸೇಡನ ಕಿಡಿ ಹೊತ್ತಿಸಿ ಇವಳ ಶೀಲ ಸವಿದು ನಾನಾಗುವೆ ಸುಂದರಿಯರ ಪಾಲಿಗೆ ಸುಕುಮಾರ. ಲೇ, ಲೇ ವಯ್ಯಾರಿ.
ಏ ಸಾವುಕಾರ, ರಾಮಣ್ಣನ ಮನೆದ ಹೆಣ್ಣನ್ನು ಕೆದಕದಲ್ಲಿ ನನ್ನ ಅಣ್ಣನ ಎದುರಿಗೆ ಸುಧಾಶೀಲಕ್ಕೆ ಕೈ ಹಚ್ಚುತ್ತಿರುವೆಯಲ್ಲ, ಎಷ್ಟು ಸಕ್ಕಲೆ ನಿನಗೆ!
ಲೇ ವಿಕ್ರಮ, ಈ ಮಣಿ ಸಾಹುಕಾರನ ಕತ್ತಿಗೆ ಕೈ ಹಚ್ಚುವಟ್ಟು ಧೈರ್ಯ ಬಂದಿದ್ದಾನೆ ನಿನಗೆ.
ಲೇ ಸಾವುಕಾರ, ಮಾನವಂತರ ಮಗಳ ಮಾನಕ್ಕೆ ಕೈ ಹಾಕಿರೋ ನಿನ್ನ ಕೈಗಳನ್ನು ಕತ್ತರಿಸಿ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಹೊರ ಬರುವ ಬಿಸಿ ರಕ್ತವನ್ನು ಗಡಗಡನೆ ಕುಡಿದು ನಿನ್ನ ಮಾಂಸ ಗಂಡುಗಳನ್ನು ಹತ್ತಕ್ಕಾಗಿ ಅಂತುತ್ತೇನೆ. ಸಿದ್ಧನಾಗ ಮಗನೇ, ಶಿವನ ಪಾದ ಸೇವೆ. ಜೈ ಗಂಡುಗನೇ.
ವಿಕ್ರಮ್, ಅವನ ಮೇಲೆ ಕೈ ಮಾಡಿದರೆ ನಿನಗೆ ನನ್ನ ಆಣೆಯಾಗಿದೆ.
ಅಣ್ಣ, ಆಣೆ ಇಟ್ಟು ಈ ಪಾಪಿಯನ್ನು ಬದುಕಿಸಿಬಿಟ್ಟೆ. ಲೇ ಸಾವುಕಾರ, ಪ್ರಾಣ ಉಳಿಯಿತೆಂದು ಸಂತೋಷ ಪಡಬೇಡ. ನಿಮ್ಮಂತ ದುಷ್ಟರ ಹಾವಳಿಯಿಂದ ನಮ್ಮೂರು ನಲುಗಿ ಹೋಗಿದೆ. ಇನ್ನಲ್ಲ ನಾಳೆ ನನ್ನ ಅಣ್ಣನ ಆಜ್ಞೆ ಸಿಕ್ಕೇ ಸಿಗುತ್ತದೆ. ಆವಾಗ ನಮ್ಮೂರ ಇರಲಿ ನಿಮ್ಮಂತ ದುಷ್ಟರನ್ನು ಸಂಹಾರ ಮಾಡಿ ಈ ಊರ ಶಾಂತಿಗೆ ನಾಂದಿ ಇಡುತ್ತೇನೆ. ಲೇ ಸಾವುಕಾರ, ಉಳಿದ ದಿನಗಳನ್ನು ಲೆಕ್ಕ ಹಾಕಿ ಕಾಲ ಕಳೆ. ಏಕೆಂದರೆ ಅತಿ ಶೀಘ್ರದಲ್ಲಿ ಹರಿಯುವುದು ನಿನ್ನ ರಕ್ತದ ಹೊಳೆ.
ವಿಕ್ರಮ್, ನಾಗರ ಪಂಚಮಿ ಹಬ್ಬಕ್ಕೆ ಯಮುನಾಳನ್ನು ಧರ್ಮ ಕರೆದುಕೊಂಡು ಹೋಗಿದ್ದಾನೆ. ಆ ದುಷ್ಟ ಧರ್ಮನ ಒಳಸಂಚೇನಿದೆಯೇನೋ, ನೀನು ಬೇಗ ಹೋಗಿ ಯಮುನಾಳನ್ನು ಕಾಪಾಡು.
ಆಯ್ತಣ್ಣ, ಈಗಲೇ ಹೊರಟೆ. ಜೈ ಗಂಡು.
ನಾವಿರದ ನಾಳೆಗಳು ನಾವಿಂದು ನಿಭಾಯಿಸುವ ಜವಾಬ್ದಾರಿ ಅಂತಿರಬೇಕು. ಸ್ವಾರ್ಥ ಬಿಟ್ಟು ಇನ್ನಾದರೂ ಪರೋಪಕಾರ ಮಾಡುವುದನ್ನು ಕಲಿತುಕೋ. ಎಲ್ಲ ಸಂಪತ್ತನ್ನು ಬಿಟ್ಟು ಪರೋಪಕಾರವೇ ನಿಜವಾದ ಸಂಪತ್ತೆಂದು ಭಾವಿಸು. ನಿನ್ನ ಸಂಪತ್ತನ್ನೆಲ್ಲ ದಾನ ಧರ್ಮ ಮಾಡು. ಏಕೆಂದರೆ ಬಿದ್ದವನನ್ನು ಮೇಲೆತ್ತುವುದೇ ಧರ್ಮ. ಬರುತ್ತೇವೆ.
ಧರ್ಮ ದಾನ ಧರ್ಮ ಮಾಡುವ ಮನಸ್ಸು ನನಗಿಲ್ಲ. ಏಕೆಂದರೆ ಕಬಳಿಸುವ ಕೈಗೆ ಕಿತ್ತುಕೊಳ್ಳುವುದೇ ಗೊತ್ತೇ ವಿನಃ ಕೊಟ್ಟಲ್ಲ. ಲೇ ರಾಮ, ಭೂಮಿಯನ್ನು ಕಳೆದುಕೊಂಡ ನೀನು ನನ್ನ ಹತ್ತಿರ ಕೂಲಿ ಕೆಲಸಕ್ಕೆ ಬಂದಾಗ ಆಗ ತೋರಿಸುವೆ ದುಡ್ಡಿನ ದರ್ಪ. ಏಕೆಂದರೆ ಈ ಧನಿಕ ವೈರಿಗಳಿಗೆ ಸದಾ ಕಾಡುವ ಸರ್ಪ. ಏ ಸುಧಾ, ಕಾದು ಕಚ್ಚುವೆ ನಿನ್ನ ಶೀಲ ಮತ್ತೊಮ್ಮೆ.